ದಕ್ಷಿಣ ಭಾರತ ಚಿತ್ರರಂಗದ ಜನಪ್ರಿಯ ನಟಿಯರಲ್ಲಿ ಒಬ್ಬರಾದ ಸಿತಾರ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸಿತಾರ ತಮ್ಮ ಸೌಂದರ್ಯ, ಅಭಿನಯ ಕೌಶಲ್ಯದಿಂದನೇ ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ. ಹೋಮ್ಲಿ ಲುಕ್ನಲ್ಲೇ ಮಿಂಚ್ತಾ ಇದ್ದಂತಹ ಸಿತಾರ ಅವರು ಪ್ರತಿಯೊಬ್ಬ ಮನೆಯವರ ಮನ ಗೆದ್ದಿದ್ರು. ಇಷ್ಟೇ ಅಲ್ಲ, ಅವರ ದುಂಡು ಮುಖ, ಸದಾ ಹಸನ್ಮುಖಿ ಮತ್ತು ಆ ತೀಡಿದ ಹುಬ್ಬು, ಅವರ ಅಭಿನಯ ಇರ್ಬೋದು, ಅವರ ಸರಳ ಸಜ್ಜನಿಕೆ, ಇದೆಲ್ಲವನ್ನ ನೋಡಿದಂತಹ ಹುಡುಗರು ಇಂಥ ಒಂದು ಹುಡುಗಿ ನಮ್ಮ ಸಂಗಾತಿ ಆಗಬಾರ್ದಾ ಅಂತ ಬಯಸ್ತಾ ಇದ್ರಂತೆ. ಆದರೆ ರಿಯಲ್ ಫ್ಯಾಕ್ಟ್ ಏನು ಗೊತ್ತಾ? ಸಿತಾರ ಅವರು ತೆರೆ ಮೇಲೆ ಎಷ್ಟೇ ಚೆನ್ನಾಗಿ ಅಭಿನಯ ಮಾಡಿದರು, ಒಬ್ಬ ಗೃಹಿಣಿ ಪಾತ್ರವನ್ನು ಎಷ್ಟೇ ಚೆನ್ನಾಗಿ ನಿಭಾಯಿಸಿದರೂ ಕೂಡ ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಏಕಾಂಗಿಯಾಗೇ ಇದ್ದಾರೆ. ಸಿತಾರ ಅವರಿಗೆ ಈಗ ಸುಮಾರು 50 ವರ್ಷ ಇರ್ಬೋದು. ಆದರೆ ಈ 50 ವರ್ಷದಲ್ಲೂ ಕೂಡ ಅವರು ಏಕಾಂಗಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಸಿತಾರ ದಕ್ಷಿಣ ಭಾರತ ಸಿನಿಮಾ ರಂಗದಲ್ಲಿ 80 ಮತ್ತು 90ರ ದಶಕದಲ್ಲಿ ಸ್ಟಾರ್ ನಟಿಯಾಗಿ ಮಿಂಚಿದವರು. ಕೇರಳದ ಕಿಲಿಮನೂರ್ನಲ್ಲಿ 1973ರಲ್ಲಿ ಜನಿಸಿದ ಸಿತಾರ ಅವರ ಪೂರ್ಣ ಹೆಸರು ಬಂದು ಸಿತಾರಾ ನಾಯರ್. ತಂದೆ ಪರಮೇಶ್ವರನ್ ನಾಯರ್ ವಿದ್ಯುತ್ ಇಲಾಖೆಯ ಇಂಜಿನಿಯರ್ ಆಗಿದ್ರು. ತಾಯಿ ವತ್ಸಲಾ ನಾಯರ್ ಕೂಡ ಉತ್ತಮ ಕೆಲಸದಲ್ಲಿದ್ದರು. ಚಿಕ್ಕ ವಯಸ್ಸಿಂದನೇ ಭರತನಾಟ್ಯ ಮತ್ತು ಇತರ ನೃತ್ಯ ಕಲೆಗಳಲ್ಲಿ ಆಸಕ್ತಿ ಹೊಂದಿದ್ದ ಸಿತಾರ 1986ರಲ್ಲಿ ಮಲಯಾಳಂ ಚಿತ್ರ ಕಾವೇರಿ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ರು. 1994ರಲ್ಲಿ ರಿಲೀಸ್ ಆದಂತಹ ಕನ್ನಡದ ಹಾಲುಂಡ ತವರು ಸಿತಾರ ಅವರ ಮೊದಲ ಚಿತ್ರ. ಇದರಲ್ಲಿ ಅವರು ಡಾಕ್ಟರ್ ವಿಷ್ಣುವರ್ಧನ್ ಜೊತೆಗೆ ಸ್ಕ್ರೀನ್ ಶೇರ್ ಕೂಡ ಮಾಡ್ಕೊಂಡಿದ್ರು. ಈ ಚಿತ್ರದಲ್ಲಿ ಜ್ಯೋತಿ ಅನ್ನೋ ಪಾತ್ರ ಸಿತಾರ ಅವರಿಗೆ ಬಹಳ ಜನಪ್ರಿಯತೆಯನ್ನು ತಂದುಕೊಡ್ತು. ನಂತರ ಅವರು ಬಂಗಾರದ ಕಳಶ, ಸುಮಾರು ಕನ್ನಡ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ಇತ್ತೀಚೆಗೆ ಅಂದರೆ ರೀಸೆಂಟಾಗಿ ಬಂದಂತಹ ಅಮ್ಮ I love you ಚಿತ್ರಗಳಲ್ಲಿ ಕೂಡ ತಾಯಿಯ ಪಾತ್ರದಲ್ಲಿ ಸಿತಾರ ಅವರು ಮಿಂಚಿದ್ರು. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಭಾಷೆಗಳಲ್ಲಿ ಸುಮಾರು 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಸಿತಾರ ಅವರು ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ತೆರೆ ಮೇಲೆ ಹೋಮ್ಲಿ ಲುಕ್ಕಲ್ಲಿ ಅಥವಾ ಗೃಹಿಣಿ ಪಾತ್ರದಲ್ಲಿ ಮಿಂಚಿದ್ದ ಒಂದು ಸಿತಾರ ಅವರು ಇವತ್ತಿಗೂ ಕೂಡ ಒಂಟಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅವರು ಮದುವೆಯಿಂದ ದೂರ ಇದ್ದಾರೆ. ಹಾಗಾದರೆ ಅದಕ್ಕೆ ಕಾರಣ ಏನಿರ್ಬೋದು ಗೊತ್ತಾ? ಹೌದು ಫ್ರೆಂಡ್ಸ್, ಸಿತಾರ ಅವರು ತಮ್ಮ ಈ 50ನೇ ವಯಸ್ಸಿನಲ್ಲೂ ಕೂಡ ಮದುವೆಯಾಗದೆ ಏಕಾಂಗಿ ಜೀವನವನ್ನು ನಡೆಸ್ತಾ ಇರೋದಕ್ಕೆ ಕೆಲವೊಂದು ಭಾವನಾತ್ಮಕ ಕಾರಣಗಳಿದೆ ಅಂತ ಹೇಳ್ತಾ ಇದ್ದಾರೆ. ಇವರೇ ಕೂಡ ಸಿತಾರ ಅವರೇ ಸ್ವತಃ ಕೆಲವೊಂದು ಸಂದರ್ಶನಗಳಲ್ಲಿ ಮಾತನಾಡಿರೋ ಹಾಗೆ ನೋಡೋದಾದ್ರೆ 3 ಘಟನೆಗಳನ್ನ ಇಲ್ಲಿ ಅವರ ಮದುವೆಯ ನಿರ್ಧಾರ ಕ್ಯಾನ್ಸಲ್ ಆಗೋದಕ್ಕೆ ಕಾರಣ ಅಂತ ಹೇಳ್ಬೋದು. ಮೊದಲನೇದಾಗಿ ಹೇಳೋದಾದ್ರೆ ಪ್ರೀತಿಯ ವೈಫಲ್ಯ, ಏನು ಹೇಳ್ತಾರೆ, ಲವ್ ಫೇಲ್ಯೂರ್ ಹೇಳ್ತಾರಲ್ಲ ಹಾಗೆ. 90ರ ದಶಕದಲ್ಲಿ ಸಿತಾರ ಅವರು ಒಬ್ಬ ಜನಪ್ರಿಯ ನಟನನ್ನ ಆತ್ಮೀಯವಾಗಿ ಪ್ರೀತಿಸ್ತಾ ಇದ್ರಂತೆ. ಕಾರಣಾಂತರಗಳಿಂದ ಈ ಪ್ರೀತಿ ಒಂದು ಮದುವೆಯಾಗಿ ಫಲಿಸಲಿಲ್ಲ. ಸೊ ಈ ಪ್ರೇಮ ವೈಫಲ್ಯ ಏನಿದೆ ಸಿತಾರ ಅವರ ಮೇಲೆ ತುಂಬ ಗಂಭೀರವಾಗಿ ಪರಿಣಾಮವನ್ನು ಬೀರ್ತು ಅಂತ ಹೇಳಿದ್ದಾರೆ. ಅವರೇ ಒಂದು ಸಂದರ್ಶನದಲ್ಲಿ ಹೇಳಿರೋ ಹಾಗೆ, ನಾನೊಬ್ಬನನ್ನ ಪ್ರೀತಿ ಮಾಡ್ತಾ ಇದ್ದೆ, ಆದರೆ ಆ ಸಂಬಂಧ ಉಳಿಲಿಲ್ಲ. ನಂತರ ನಾನು ಬೇರೆಯವ್ರನ್ನ ಮದುವೆ ಆಗೋದಕ್ಕೆ ಮನ್ಸು ಮಾಡಲಿಲ್ಲ. ಈ ನೋವಿನಿಂದ ಮದುವೆ ಬಗ್ಗೆ ಆಸಕ್ತಿ ಕಳೆದುಕೊಂಡ್ರು ಅಂತ ಹೇಳ್ತಾರೆ. ಇನ್ನೊಂದು ಕಾರಣ ಅಂತ ಹೇಳೋದಾದರೆ ಇವರ ತಂದೆಯ ಅಕಾಲಿಕ ನಿಧನ. ಸಿತಾರ ಅವರು ತಮ್ಮ ತಂದೆ ಪರಮೇಶ್ವರ್ ನಾಯರ್ನ ತುಂಬ ಪ್ರೀತಿ ಮಾಡ್ತಾ ಇದ್ರಂತೆ. ತಂದೆ ಜೊತೆಗಿನ ಆತ್ಮೀಯ ಬಾಂಧವ್ಯ ಏನಿದೆ ಅವ್ರ ಜೀವನದಲ್ಲಿ ಮಹತ್ವದ ಪಾತ್ರನೇ ವಹಿಸಿತ್ತು. ಆದರೆ ತಂದೆಯ ದಿಢೀರ್ ನಿಧನ ಅವರಿಗೆ ಭಾರೀ ಆಘಾತವನ್ನು ಉಂಟು ಮಾಡಿತ್ತಂತೆ. ಅಂದರೆ ಶೂಟಿಂಗ್ಗೆ ಹೋಗೋದಾಗಿರ್ಬೋದು, ಬರೋದಾಗಿರ್ಬೋದು, ಪ್ರತಿಯೊಂದು ಕಡೆ ಕೂಡ ಅವರ ತಂದೆ ಜೊತೆಗಿನ ಒಡನಾಟ ಸಿತಾರ ಅವರಿಗೆ ತುಂಬಾ ಜಾಸ್ತಿನೇ ಇತ್ತು. ಅವ್ರನ್ನ ಈ ರೀತಿಯಾಗಿ ಅಕಾಲಿಕವಾಗಿ ಕಳೆದುಕೊಂಡ ನಂತರ ಜೀವನದ ಆಸಕ್ತಿಯನ್ನೇ ಕಳೆದುಕೊಂಡಿದ್ದೆ ಅಂತ ಹೇಳಿ ಸಿತಾರ ಅವರೇ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ತಂದೆಯನ್ನು ಕಳ್ಕೊಂಡ ನಂತರ ಮದುವೆ ಬಗ್ಗೆ ನನಗೆ ಯೋಚನೆನೇ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನನ್ನ ಅಪ್ಪ ಅಮ್ಮನ ಜೊತೆ ತುಂಬಾ ಆತ್ಮೀಯತೆ ಇತ್ತು ನನಗೆ. ಸೊ ನಾನು ಮದುವೆಯಾಗಿ ಹೊರಗೆ ಹೋದಾಗ ನನ್ನ ತಾಯಿಯನ್ನು ನೋಡ್ಕೊಳ್ಳೋರು ಯಾರು ಕೂಡ ಇರಲ್ಲ. ಅದೊಂದು ನನಗೆ ತುಂಬಾ ಹಿಂಸೆ ಆಗ್ತು. ಇದಕ್ಕೋಸ್ಕರ ನಾನು ಮದುವೆ ಅನ್ನೋ ಯೋಚನೆಯಿಂದನೇ ದೂರ ಉಳಿದೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಮೂರನೇ ಕಾರಣ ಹೇಳೋದಾದ್ರೆ ನಟ ಮುರಳಿಯವರ ಸಾವು. ಸಿತಾರ ಅವರ ಆತ್ಮೀಯ ಸ್ನೇಹಿತರಲ್ಲಿ ಒಬ್ಬರಾಗಿದ್ದಂತಹ ಮಲಯಾಳಂ ನಟ ಮುರಳಿ ದಿಢೀರ್ನೆ ಸಾವನ್ನಪ್ಪಿದ್ರು. ಈ ಒಂದು ವಿಚಾರ, ಈ ಒಂದು ಅವರ ನಿಧನ ಸಿತಾರ ಅವರ ಮೇಲೆ ತುಂಬಾನೇ ಪರಿಣಾಮವನ್ನು ಬೀರಿತ್ತು. ಎಷ್ಟು ಖಿನ್ನತೆಗೊಳಗಾಗಿದ್ರು ಅಂದರೆ ಅವರು 3 ವರ್ಷಗಳ ಕಾಲ ಖಿನ್ನತೆಗೊಳಗಾಗಿದ್ರಂತೆ. ಮಾನಸಿಕ ಖಿನ್ನತೆಯಿಂದಾಗಿ ಬಳಲ್ತಾ ಇದ್ರಂತೆ. ಆತ್ಮೀಯ ಸ್ನೇಹಿತ ಈ ರೀತಿಯಾಗಿ ದಿಢೀರ್ ಸಾವನ್ನಪ್ಪಿರೋದು ಅವ್ರಿಗೆ ಅರ್ಗಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಇದು ಸಿತಾರ ಅವ್ರನ್ನ ಮಾನಸಿಕವಾಗಿ ಕುಗ್ಗಿಸ್ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ಈ 3 ಘಟನೆಗಳು ಏನಿದೆ ಸಿತಾರ ಅವರ ಮನಸ್ಸಿನ ಮೇಲೆ ತೀವ್ರವಾದಂತಹ ಗಾಯನ ಉಂಟು ಮಾಡಿಬಿಟ್ಟಿತ್ತು. ಇದರಿಂದಾಗಿ ಅವರು ಮದುವೆಯಿಂದ ದೂರ ಆಗಿ ತಮ್ಮ ವೃತ್ತಿ ಜೀವನ ಮತ್ತೆ ಕಲೆಯಲ್ಲೇ ತೊಡಗಿಸ್ಕೊಂಡಿದ್ರು. ಇವತ್ತಿನವರೆಗೂ ಕೂಡ ಅವರು ಮದುವೆ ಆಗದೆ ಇರೋದಕ್ಕೆ ಇದೇ ರೀಸನ್ ಅಂತ ಕೂಡ ಎಷ್ಟೋ ಕಡೆ ಅವರೇ ಹೇಳ್ಕೊಂಡಿದ್ದಾರೆ. ಸಿತಾರ ಅವರು ತಮ್ಮ ಈ ಏಕಾಂಗಿ ಜೀವನದಲ್ಲಿ ಯಾವತ್ತೂ ಕೂಡ ದುಃಖದಿಂದ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ಅವರೇ ಒಂದು ಕಡೆ ಸಂದರ್ಶನದಲ್ಲಿ ಹೇಳ್ತಾರೆ, ನನ್ನ ಜೀವನ ನನಗೆ ತುಂಬಾನೇ ಸಂತೋಷ ಕೊಡ್ತಾ ಇದೆ, ನನ್ನನ್ನು ನಾನು ತೊಡಗಿಸ್ಕೊಳ್ಳೋದಕ್ಕೆ ಸಾಕಷ್ಟು ಕೆಲಸ ಇದೆ, ನಾನು ಅದರಲ್ಲೇ ಬ್ಯುಸಿಯಾಗಿದ್ದೀನಿ, ನನಗೆ ಸಿನಿಮಾ ವೃತ್ತಿ ಜೀವನದ ಜೊತೆಗೆ ಭರತನಾಟ್ಯ ಇದೆ, ಈ ಥರ ಕಲೆಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಮತ್ತು ಮದುವೆ ಅನ್ನೋದು ಎಲ್ಲರಿಗೂ ಅಗತ್ಯ ಏನಲ್ಲ, ಒಬ್ಬರಿಗೆ ಖುಷಿಯಾಗಿರಲು ತಮ್ಮದೇ ಆದಂತಹ ದಾರಿಗಳಿದೆ ಅಂತ ಕೂಡ ಅವರೇ ಹೇಳ್ಕೊಂಡಿದ್ದಾರೆ. ಸಿತಾರ ಅವರ ಈ ದೃಷ್ಟಿಕೋನ ಏನೋ ಒಂಥರ ಅವ್ರನ್ನ ವಿಶೇಷವಾಗಿ ನೋಡೋ ಅಂತಾನೆ ಮಾಡಿದೆ ಅನ್ಬೋದು. ಇನ್ನು ಸಿತಾರ ಅವರ ಅಭಿಮಾನಿಗಳು ಕೂಡ ಅವರ ಈ ಜೀವನದ ಆಯ್ಕೆಯನ್ನು ಗೌರವಿಸ್ತಾ ಇದ್ದಾರೆ. ಸಿನಿಮಾ ರಂಗದಲ್ಲಿ ಅವರ ಕೊಡುಗೆ, ಅವರ ಸರಳತೆ ಮತ್ತು ಅವರ ಧೈರ್ಯದ ನಿರ್ಧಾರಗಳು ಇಂದಿಗೂ ಕೂಡ ಅವರನ್ನು ಜನಪ್ರಿಯ ಆಗೇ ಇರುವಂತೆ ಮಾಡಿಬಿಟ್ಟಿದೆ. ಇನ್ನೂ ಕೂಡ ಆಕ್ಟಿವ್ ಆಗಿರುವಂಥ ಸಿತಾರ ಅವರು ಇತ್ತೀಚೆಗೆ ಕನ್ನಡದಲ್ಲಿ ರಿಲೀಸ್ ಆಗಿದಂಥ ಅಮ್ಮ I love you ಮತ್ತು ಬೃಹಸ್ಪತಿ ಚಿತ್ರಗಳಲ್ಲಿ ತಾಯಿಯ ಪಾತ್ರಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ.
ಅವರ ಈ ಒಂದು ಅಭಿನಯದ ಸೊಗಸು ಮತ್ತು ಸರಳತೆ ಇಂದಿಗೂ ಪ್ರೇಕ್ಷಕರ ಮನೆಗೆದ್ದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ, ಸೋಷಿಯಲ್ ಮೀಡಿಯಾ ಯಾವುದ್ರಲ್ಲೂ ಕೂಡ ಸಿತಾರ ಅವರು ಅಷ್ಟೊಂದು ಆ್ಯಕ್ಟಿವ್ ಇಲ್ಲ. ಆದರೆ ಅವರ ಅಭಿಮಾನಿಗಳು ಮಾತ್ರ ಸಾಕಷ್ಟು ಅವ್ರ ಬಗ್ಗೆ ಚರ್ಚೆ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್. ಅವರ ಹಳೆಯ ಚಿತ್ರಗಳಿರ್ಬೋದು, ಅವರ ಯೂಟ್ಯೂಬ್ ಇಂಟರ್ವ್ಯೂಸ್ಗಳಿರ್ಬೋದು, ಇವತ್ತಿಗೂ ಕೂಡ ವೈರಲ್ ಆಗ್ತಾನೇ ಇರುತ್ತೆ. ತೆರೆ ಮೇಲೆ ಸಿತಾರ ಅವರ ಜೀವನ ಸಿಹಿಯಾಗಿದ್ರು, ತೆರೆ ಹಿಂದೆ ಸಿತಾರ ಅವರ ಜೀವನ ಈ ರೀತಿಯಾಗಿ ಕಹಿಯಾಗಿದೆ. ಪ್ರೇಮ ವೈಫಲ್ಯ ಇರ್ಬೋದು, ಆತ್ಮೀಯರು ತುಂಬ ಪ್ರೀತಿಸ್ತಾ ಇದ್ದಂಥ ತಂದೆಯನ್ನು ಕಳ್ಕೊಂಡಿದ್ದಾರೆ, ಮತ್ತು ಆತ್ಮೀಯ ಗೆಳೆಯನನ್ನು ಕಳ್ಕೊಂಡಿದ್ದಾರೆ. ಈ ಎಲ್ಲ ನೋವುಗಳು ಅವ್ರನ್ನ ಏನೋ ಒಂಥರ ಮೆಂಟಲಿ ಕುಗ್ಸಿರ್ಬೋದು. ಆದರೆ ಅವರು ಮದುವೆ, ಅದಕ್ಕೋಸ್ಕರ ಮದುವೆನೇ ಆಗಬೇಕು ಅಂತ ಹೇಳಿಲ್ಲ. ನೋವುಗಳಿಂದ ಆಚೆ ಬರೋದಕ್ಕೆ ಸಾವಿರ ದಾರಿಗಳಿದೆ ಅಂತ ತೋರಿಸ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ತಮ್ಮ ಕಲೆಗೆ ಬೆಲೆಯನ್ನು ಕೊಡ್ತಾರೆ. ಯಾವುದೇ ಪಾತ್ರ ಆಗಿರ್ಬೋದು, ತಾಯಿ ಪಾತ್ರದಲ್ಲೂ ಮಿಂಚ್ತಾರೆ, ಹೀರೋಯಿನ್ ಆಗೂ ಮಿಂಚಿದ್ದಾರೆ. ಮದುವೆ ಅನ್ನೋದು ಪಾರ್ಟ್ ಆಫ್ ಲೈಫ್ ಅಷ್ಟೇ, ಮದುವೆನೇ ಲೈಫ್ ಅಲ್ಲ, ಅದಕ್ಕೂ ಮೀರಿದ ಬದುಕು ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಈ ಒಂದು ಸಿತಾರ ಅವರ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.